ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಕನ್ನಡದಲ್ಲಿ ಅವಿಸ್ತರ ಪಠ್ಯಗಳಲ್ಲಿ ಗದ್ಯ ಸಂಪದದಲ್ಲಿ ಮಹಿಳಾ ರಾಜಕೀಯ ಮೀಸಲಾತಿಯ ಬಗ್ಗೆ ತಿಳ್ಕೊಳ್ಳುವ. ಮಹಿಳಾ ರಾಜಕೀಯ ಮೀಸಲಾತಿಯನ್ನು ಬರೆದವರು ಡಾಕ್ಟರ್ ಹೇಮಲತಾ ಮಹಿಷಿ. ಇದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಐದು ಅಂಕಕ್ಕೂ ಬಂದಿರುವಂತಹ ಪ್ರಶ್ನೆ, ಹಾಗೆಯೇ ಹತ್ತು ಅಂಕಕ್ಕೂ ಕೂಡ ಬಂದಿರುವಂತಹ ಪ್ರಶ್ನೆ. ಆದ್ದರಿಂದ ನಾವು ಇವತ್ತು ಮಹಿಳಾ ರಾಜಕೀಯ ಮೀಸಲಾತಿಯ ಬಗ್ಗೆ ತಿಳ್ಕೊಳ್ಳುವ. ಹಾಗೆಯೇ ಇದು ರಿಕ್ವೆಸ್ಟೆಡ್ ವಿಡಿಯೋ, ಇದರ ಟಾಪಿಕನ್ನು ತಿಳಿಸ್ಕೊಡಿ ಅಂತ ಹೇಳಿದ್ದೀರ. ಮಹಿಳಾ ರಾಜಕೀಯ ಮೀಸಲಾತಿ ಡಾಕ್ಟರ್ ಹೇಮಲತಾ ಮಹಿಷಿ ಈ ಲೇಖನವನ್ನು ಇದರ ಬಗ್ಗೆ ನಾವು ತಿಳ್ಕೊಳ್ಳುವಾಗ ಅದರಲ್ಲಿರುವಂತಹ ವಿಚಾರಗಳು ಅಂದರೆ ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ, ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯ, ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆ, ಮಹಿಳಾ ಮೀಸಲಾತಿ ಮಸೂದೆಯು ಜಾರಿಗೊಳ್ಳಲು ಇರುವಂತಹ ತೊಡಕುಗಳು, ಇವುಗಳ ಬಗ್ಗೆ ಹೇಮಲತಾ ಮಹಿಷಿಯವರು ಮಹಿಳಾ ರಾಜಕೀಯ ಮೀಸಲಾತಿಯ ಸಾಧಕ ಬಾಧಕಗಳು ಎನ್ನುವ ಲೇಖನವು ಅವರು ಬರೆದಿರುವಂತಹದ್ದು. ರಾಜಕೀಯದಲ್ಲಿ ಮಹಿಳೆಯರ ಭಾಗವಹಿಸುವಿಕೆಯು ಬಹುಮಟ್ಟಿಗೆ ಅವರ ಸಾಮಾಜಿಕ ಇರ್ಬೋದು, ಶೈಕ್ಷಣಿಕ ಸ್ಥಾನಮಾನವನ್ನು ಅವಲಂಬಿಸಿರುವಂಥದ್ದು. ಮಹಿಳಾ ಸಾಕ್ಷರತೆಯ ಪ್ರಮಾಣ ಕಡಿಮೆಯಾಗಿರುವುದರ ನೇರ ಪರಿಣಾಮವಾಗಿ ಮಹಿಳೆಯರು ರಾಜಕೀಯ ಕ್ಷೇತ್ರದಿಂದ ದೂರ ಉಳಿದಿದ್ದಾರೆ. ಅನಕ್ಷರಸ್ಥ ಮಹಿಳೆಯರ ರಾಜಕೀಯ ತಿಳುವಳಿಕೆಯು ಅತ್ಯಂತ ಪ್ರಾಥಮಿಕವಾದದ್ದು. ಅವರಿಗೆ ಚುನಾವಣೆ, ಮತಚಲಾವಣೆ, ರಾಜಕೀಯ ಅಧಿಕಾರಿಗಳ ಸಾಧ್ಯತೆಗಳ ಅರಿವು ಕಡಿಮೆ ಇರುವಂಥದ್ದು. ಸಾಮಾನ್ಯವಾಗಿ ಅವರ ಕುಟುಂಬಗಳ ಪುರುಷರು ಹೇಳಿದ ಚಿಹ್ನೆಯ ಮುಂದೆ ಹೆಬ್ಬೆಟ್ಟನ್ನು ಗುರುತು ಇರುವ ಹೆಬ್ಬೆಟ್ಟು ಗುರುತು ಮಾಡುವ ಮೂಲಕ ದೇಶದ ರಾಜಕೀಯದಲ್ಲಿ ಭಾಗವಹಿಸುವ ಮಟ್ಟಿಗೆ ಅವರ ಪಾತ್ರ ಸೀಮಿತವಾಗಿರುವಂಥದ್ದು. ಇಲ್ಲಿ ಬೇರೆ ಬೇರೆ ವಿಷಯದ ಬಗ್ಗೆ ಡಾಕ್ಟರ್ ಹೇಮಲತಾ ಮಹಿಷಿಯವರು ತಿಳಿಸ್ತಾ ಹೋಗ್ತಾರೆ. ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ. ಭಾರತ ಸಂವಿಧಾನವು ದೇಶದ ಎಲ್ಲ ಪ್ರಜೆಗಳಿಗೂ ಕೂಡ ಎಲ್ಲ ಪ್ರಜೆಗಳಿಗೂ ಕೂಡ ಸಮಾನವಾದ ಹಕ್ಕನ್ನು ನೀಡಿದೆ. ಅದರಲ್ಲಿ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಅಂತ ಯಾವುದೇ ರೀತಿಯ ಭೇದವಿಲ್ಲ. ಎಲ್ಲರಿಗೂ ಕೂಡ ಸಮಾನವಾದ ಹಕ್ಕು, ಸಮಾನ ರಕ್ಷಣೆಯನ್ನು ಕೊಡುವಂಥದ್ದು. ಧರ್ಮ, ಜಾತಿ, ವರ್ಗ, ವರ್ಣ, ಜನಾಂಗ, ಪ್ರದೇಶ, ಲಿಂಗಭೇದದ ಆಧಾರದ ಮೇಲೆ ಯಾವ ವಿರುದ್ಧವೂ ತಾರತಮ್ಯವೂ ಧೋರಣೆಯನ್ನು ತೋರಿಸಬಾರದೆಂಬುದನ್ನು ಅದರಲ್ಲಿ ತಿಳಿಸಿಕೊಡ್ತದೆ. ಆದರೆ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ವಿಶೇಷ ಕಾನೂನುಗಳನ್ನು ಮಾಡಬಹುದೆಂದು, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದವರ ಪ್ರಗತಿಗಾಗಿ ಕ್ರಮ ಕೈಗೊಳ್ಳಬಹುದೆಂಬ ಅವಕಾಶವನ್ನು ಕೂಡ ಅದು ಕಲ್ಪಿಸಿದೆ. ಈ ಅವಕಾಶವೇ ಮೀಸಲಾತಿಯಾಗಿರುವಂಥದ್ದು. ಇನ್ನು ಎರಡನೇ ಪಾಯಿಂಟ್ ನೋಡಿದರೆ ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯ.
ಹನ್ನೆರಡನೆಯ ಶತಮಾನದ ಒಂದು ದಶಕಗಳು ಕಳೆದರೂ ಕೂಡ ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆಯು ಜಾರಿಗೊಂಡಿಲ್ಲ. ಇದಕ್ಕೆ ಕಾರಣ ಏನು? ಮುಖ್ಯ ಪ್ರತಿರೋಧಗಳನ್ನು ತಿಳಿದುಕೊಳ್ಳುವ ಮೊದಲು ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯವನ್ನು ಸ್ಪಷ್ಟಪಡಿಸಿಕೊಳ್ಳಬೇಕಾಗ್ತದೆ. ಭಾರತದ ಸಂದರ್ಭದಲ್ಲಿ ಕಳೆದ ಶತಮಾನದ ಐವತ್ತನೆಯ ದಶಕದ ವೇಳೆಗೆ ಮಹಿಳಾ ಜಾಗೃತಿ ಮೂಡತೊಡಗಿತು. ಸ್ತ್ರೀಪರ ಸಂಘಟನೆಗಳು ರೂಪುಗೊಂಡವು. ಅಲ್ಲದೆ ಮಹಿಳೆಯರಿಗೆ ಸಂಬಂಧಿಸಿದ ವಿಷಯಗಳು ವಿಶ್ವ ಹಾಗೂ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಾಮುಖ್ಯತೆಯನ್ನು ಪಡೆಯತೊಡಗಿತು. ಆವಾಗ ಎಲ್ಲ ಕೂಡ ಬದಲಾವಣೆ ಆಗ್ತಾ ಹೋಯಿತು. ಪರಿಣಾಮವಾಗಿ ರಾಷ್ಟ್ರದಾದ್ಯಂತ ಸಂವಿಧಾನ ತಿದ್ದುಪಡಿಗಳ ಅನುಸಾರ ಸಹಸ್ರಾರು ಮಹಿಳೆಯರು ಸ್ಥಳೀಯ ಸಂಸ್ಥೆಗಳಲ್ಲಿ ಸದಸ್ಯರಾಗಿ, ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಲು ತೊಡಗಿದರು. ಈ ಸಂವಿಧಾನ ತಿದ್ದುಪಡಿಯಲ್ಲಿ ಪರಿಶಿಷ್ಟ ಜಾತಿ ಬುಡಕಟ್ಟುಗಳಿಗೂ ಕೂಡ ಸ್ಥಳೀಯ ಸಂಸ್ಥೆಗಳಲ್ಲಿ ಮೀಸಲಾತಿ ಕಲ್ಪಿಸಲಾಯಿತು. ಹಾಗೆಯೇ ಯಾವುದೇ ರಾಜ್ಯದ ಶಾಸನಸಭೆಯು ಹಿಂದುಳಿದ ವರ್ಗದ ಪ್ರಜೆಗಳಿಗೆ ಮೀಸಲಾತಿ ಕಲ್ಪಿಸ ಬಯಸಿದಲ್ಲಿ ಅದಕ್ಕೂ ಕೂಡ ಅವಕಾಶವಿದೆ. ಜಾತಿ ಬುಡಕಟ್ಟುಗಳಿಗೆ ಮೀಸಲಾತಿ ಕೊಡುವುದರೊಂದಿಗೆ ಹಿಂದುಳಿದ ವರ್ಗದವರಿಗೂ ಕೂಡ ಮೀಸಲಾತಿ ಕಲ್ಪಿಸಲಾಗಿದೆ. ಇನ್ನು ಮೂರನೇ ಪಾಯಿಂಟಲ್ಲಿ ನೋಡಿದರೆ ನಾವು ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆಯ ಬಗ್ಗೆ ತಿಳ್ಕೊಳ್ಳುವಂಥದ್ದು. ಸಾವಿರದ ಒಂಬೈನೂರ ತೊಂಬತ್ತ ಎರಡರ ಸಂವಿಧಾನ ತಿದ್ದುಪಡಿಯಂತೆ ಸಂಪೂರ್ಣ ಭಾರತದಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕಲ್ಪಿಸಿದ ನಂತರ ಅದರ ಸ್ವಾಭಾವಿಕ ಮುಂದುವರಿಕೆಯಾಗಿ ರಾಜ್ಯ ಶಾಸನಸಭೆ, ಲೋಕಸಭೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕಲ್ಪಿಸಿಕೊಡುವುದರತ್ತ ರಾಜಕೀಯ ಪಕ್ಷವು ಒಲವನ್ನು ತೋರಿಸುವಂಥದ್ದು. ಇದಕ್ಕೆ ದೇಶದಾದ್ಯಂತ ಮಹಿಳೆಯರ ಒತ್ತಾಯವೂ ಕೂಡ ಇತ್ತು. ಇದರ ಪರಿಣಾಮವಾಗಿ ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಆರರ ಸಂವಿಧಾನದ ಎಂಬತ್ತ ಒಂದನೆಯ ತಿದ್ದುಪಡಿ ಮಸೂದೆ ಅಂದಿನ ಸಂಯುಕ್ತ ರಂಗ ಸರಕಾರದ ಅಧಿಕಾರದ ಸಂದರ್ಭದಲ್ಲಿ ಮಂಡನೆಗೊಂಡಿತು. ಅಂದಿನಿಂದ ಎರಡು ಸಾವಿರದ ಹದಿಮೂರರವರೆಗೂ ಕೂಡ ಮಹಿಳಾ ಮೀಸಲಾತಿಯ ಬಗ್ಗೆ ಆಡಳಿತ ಪಕ್ಷಗಳು, ಪ್ರತಿಪಕ್ಷಗಳು ಧಾರಾಳವಾಗಿ ಆಶ್ವಾಸನೆಗಳನ್ನು ನೀಡುತ್ತಾ ಬಂದಿದೆ. ಆದರೆ ಮಸೂದೆಯು ಲೋಕಸಭೆಯಲ್ಲಿ ಮಂಡನೆಗೊಂಡರೂ ತಿದ್ದುಪಡಿಗೆ ಆಗ್ರಹಿಸುವ ಪ್ರತಿಪಕ್ಷಗಳ ವಿರೋಧದಿಂದಾಗಿ ಇಂದಿನವರೆಗೂ ಕೂಡ ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆ ಜಾರಿಗೊಳ್ಳದೆ ಹಾಗೇ ಉಳಿದಿದೆ. ಮಸೂದೆ ಜಾರಿ ಬರಬೇಕೆಂಬ ಮಹಿಳೆಯರ ಹೋರಾಟದ ಧ್ವನಿಯು ಹಾಗೆಯೇ ಉಳಿದಿದೆ. ವಾಸ್ತವದಲ್ಲಿ ಈ ಮಹಿಳಾ ಮೀಸಲಾತಿ ಮಸೂದೆಯಲ್ಲಿ ಇರುವುದಾದರೂ ಏನು ಎಂಬುದನ್ನು ಮನವರಿಕೆ ಮಾಡಿಕೊಳ್ಬೇಕಾಗ್ತದೆ. ಹೊರನೋಟಕ್ಕೆ ಈ ಮಸೂದೆಯಲ್ಲಿ ಕಾಣುವುದು ಸರಳವಾದ ತಿದ್ದುಪಡಿ. ಇದರ ಉದ್ದೇಶಗಳು, ಕಾರಣ ಹೇಳಿಕೆಯಲ್ಲಿ ಪಂಚಾಯತ್ ಮತ್ತು ನಗರಸಭೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕಲ್ಪಿಸಿದ ನಂತರ ಈಗ ಅದೇ ಮಾದರಿಯಲ್ಲಿ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಮೂಲಕ ಲೋಕಸಭೆ, ರಾಜ್ಯ ವಿಧಾನಸಭೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕಲ್ಪಿಸಲು ಉದ್ದೇಶಿಸಲಾಗಿದೆ. ಮುಖ್ಯ ರಾಜಕೀಯ ಪಕ್ಷಗಳು ಅಂತಹ ಮಹಿಳಾ ಮೀಸಲಾತಿಯ ಬಗ್ಗೆ ಒಲವನ್ನು ತೋರಿಸಿವೆ ಎಂದು ಹೇಳಲಾಗ್ತಾ ಇದೆ. ಮಹಿಳಾ ರಾಜಕೀಯ ಮೀಸಲಾತಿಯ ಮಸೂದೆ ಬಗ್ಗೆ ಹೇಳ್ತಾ ಇದ್ದಾರೆ. ಇನ್ನು ಮಹಿಳಾ ಮೀಸಲಾತಿ ಮಸೂದೆಯು ಜಾರಿಗೊಳ್ಳಲು ಇರುವ ತೊಡಕುಗಳೇನು? ಅನೇಕ ತೊಡಕುಗಳು ಬಂತು. ಈ ಒಂದು ಮಸೂದೆಯನ್ನು ಜಾರಿಗೊಳಿಸಬೇಕು ಅಂತ ಹೇಳಿದಾಗ ಅನೇಕ ತೊಡಕುಗಳು ಬಂತು. ಏನೆಲ್ಲ ತೊಡಕುಗಳು ಬಂತು ಅಂತ ಹೇಳಿದರೆ, ಒಂದು, ಲೋಕಸಭೆ ವಿಧಾನಸಭೆಯ ಸ್ಥಾನಗಳಲ್ಲಿ ಅಷ್ಟೊಂದು ಸ್ಥಾನಗಳು ಮಹಿಳೆಯರಿಗೆ ಹೋದರೆ ಅನೇಕ ಹಾಲಿ ಸದಸ್ಯರು ತಮ್ಮ ಮತಕ್ಷೇತ್ರಗಳನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಅಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಗೆ ಕೊಟ್ಟರೆ ಆಗ ಉಳಿದವರ ಮತಕ್ಷೇತ್ರವನ್ನು ಕಳೆದುಕೊಳ್ಳಬೇಕಾಗ್ತದೆ ಅಂತ ಅವರಿಗೆ ಒಂಥರ ಭಯ. ಅಧಿಕಾರದಲ್ಲಿರುವ ಪಕ್ಷಗಳು ತಮಗೆ ಆಗದ ರಾಜಕೀಯ ಪ ವ್ಯಕ್ತಿಗಳು ಚುನಾಯಿತರಾಗದಂತೆ ತಡೆಯಲು ಈ ಮಹಿಳಾ ಮೀಸಲಾತಿಯನ್ನು ಉಪಯೋಗಿಸಿಕೊಂಡು ಅವರ ಕ್ಷೇತ್ರಗಳನ್ನು ಮೀಸಲಾತಿ ಕ್ಷೇತ್ರಗಳಾಗಿ ಮಾಡಬಹುದು. ಇನ್ನು ಮಹಿಳೆಯರಿಗೆ ರಾಜಕೀಯ ಜ್ಞಾನ ತರಬೇತಿ ದೊರೆತಿಲ್ಲ. ಅಷ್ಟೊಂದು ಸಂಖ್ಯೆಯಲ್ಲಿ ಲೋಕಸಭೆ ವಿಧಾನಸಭೆಗೆ ಇದ್ದಕ್ಕಿದ್ದಂತೆ ಮಹಿಳೆಯರು ಕಾಲಿರಿಸಿದರೆ ಅನಾಹುತವಾಗುತ್ತದೆ. ಮಹಿಳೆಯರಿಗೆ ಸರಿಯಾದ ಅದರ ಬಗ್ಗೆ ತರಬೇತಿ ಇಲ್ಲದ ಕಾರಣ ಎಲ್ಲರನ್ನೂ ಆಯ್ಕೆ ಮಾಡಿಕೊಂಡ್ರೆ ಒಂದು ವೇಳೆ ಅನಾಹುತವಾಗಬಹುದು ಎನ್ನುವಂತಹ ಭಯ ಅವರಿಗೆ. ಮೀಸಲು ಕ್ಷೇತ್ರಗಳಲ್ಲಿ ಮತದಾರರಿಗೆ ಆಯ್ಕೆಗಳೇ ಇರುವುದಿಲ್ಲವೆಂಬ ಭಯದ ಜೊತೆಗೆ ಇಲ್ಲಿ ಜಾಗೃತ ಮಹಿಳಾ ಸಮುದಾಯಗಳು, ಪ್ರಗತಿಪರ ಮಹಿಳಾ ಸಂಘಟನೆಗಳ ವಿರೋಧವನ್ನು ವಿವರಣಾತ್ಮಕವಾಗಿ ಗಮನಿಸಬೇಕಾಗ್ತದೆ. ಮಹಿಳಾ ಮೀಸಲಾತಿಯಲ್ಲಿ ಹಿಂದುಳಿದ ವರ್ಗದ ಮಹಿಳೆಯರಿಗೆ, ಮುಸ್ಲಿಂ ಮುಸ್ಲಿಂ ಮಹಿಳೆಯರಿಗೆ ಮತ್ತು ಪ್ರತ್ಯೇಕವಾದ ಮೀಸಲಾತಿ ಕೊಡಬೇಕೆನ್ನುವುದನ್ನು ಒಂದು ಗುಂಪಿನ ಮಹಿಳೆಯರು ಬಲವಾಗಿ ವಿರೋಧಿಸುತ್ತಾರೆ. ಇಂತಹ ಪ್ರತ್ಯೇಕ ಮೀಸಲಾತಿ ಈವರೆಗೂ ಮಾಡಿಲ್ಲ, ಮುಂದೆ ಸಾಮಾನ್ಯ ಸೀಟುಗಳಲ್ಲಿಯೂ ಕೂಡ ಇರುವುದಿಲ್ಲ ಎಂದ ಮೇಲೆ ಮಹಿಳಾ ಮೀಸಲಾತಿಯ ಬಗ್ಗೆ ಮಾತ್ರ ಯಾಕೆ ಈ ಪ್ರಶ್ನೆ ಎತ್ತಲಾಗುತ್ತಿದೆ? ಪುರುಷರಿಗೆ ಅನ್ವಯಿಸದ ಈ ತತ್ವ ಮಹಿಳೆಯರಿಗಷ್ಟೇ ಏಕೆ? ಒಮ್ಮೆ ಮಹಿಳೆಯರಲ್ಲಿ ಈ ಪ್ರತ್ಯೇಕ ಮೀಸಲಾತಿ ಬಂದ ನಂತರ ಸಾಮಾನ್ಯ ಸೀಟುಗಳಲ್ಲಿಯೂ ಅದೇ ರೀತಿಯ ಪ್ರತ್ಯೇಕ ಮೀಸಲಾತಿಯನ್ನು ಹಿಂದುಳಿದ ವರ್ಗಗಳಿಗೆ, ಮುಸ್ಲಿಮರಿಗೆ ಕೇಳಬಹುದು ಎನ್ನುವುದು ಇವರ ಹಿಂದಿರುವ ಹುನ್ನಾರವೇ ಎಂಬ ಪ್ರಶ್ನೆಯನ್ನು ಮುಂದಿಟ್ಟು ಮಹಿಳಾ ಮೀಸಲಾತಿ ಮಸೂದೆಗೆ ಗಂಭೀರವಾಗಿ ಪ್ರತಿಕ್ರಿಯಿಸಿದರು. ಎಂದರೆ ಮಹಿಳೆಯರು ಮಹಿಳಾ ಪ್ರತಿನಿಧಿಗಳಾಗಿ ಆಯ್ಕೆಗೊಂಡಾಗ ಅವರಲ್ಲಿ ತಾವೆಲ್ಲರೂ ಒಂದು ವರ್ಗಕ್ಕೆ ಸೇರಿದವರು, ಮಹಿಳಾ ಪರ ಧ್ವನಿ ಎತ್ತಲು ಒಂದಾಗಿರಬೇಕು. ಎಲ್ಲ ಜಾತಿಯ, ಧರ್ಮದ, ವರ್ಗದ ಮಹಿಳೆಯರ ಪರವಾಗಿ ನಾವೆಲ್ಲರೂ ಕೂಡಿ ಹೋರಾಡಬೇಕು, ಕೆಲಸ ಮಾಡಬೇಕು ಎನ್ನುವ ಮನೋಭಾವ ರೂಪಿತಗೊಳ್ತದೆ. ಮಹಿಳೆಯರಲ್ಲಿ ಒಗ್ಗಟ್ಟು ಇರುತ್ತದೆ. ಆಗ ಅವರು ಮಹಿಳಾ ಲಾಬಿಯಾಗಿ ಸಮರ್ಥವಾಗಿ ಪ್ರಭಾವಶಾಲಿಯಾಗಿ ಧ್ವನಿ ಎತ್ತಿ ಒತ್ತಡ ತಂದು ಮಹಿಳಾಪರ ಕಾಳಜಿಗಳನ್ನು ಮುಂದಿಡಬಲ್ಲರು. ಸರಕಾರವು ಕ್ರಮ ಕೈಗೊಳ್ಳುವಂತೆ ಮಾಡಬಲ್ಲರು. ಅದೇ ಈ ಮಹಿಳೆಯರನ್ನು ಹಿಂದುಳಿದ ವರ್ಗ, ಮುಸ್ಲಿಂ ಮಹಿಳೆಯರು, ಇತರರು ಎಂದು ವಿಭಜನೆ ಮಾಡಿದರೆ ಮಹಿಳಾ ಹಿತಾಸಕ್ತಿಗೆ ಬಲವಾದ ಧಕ್ಕೆ ತರುತ್ತದೆ. ಮಹಿಳೆಯರು ಜಾತಿ ಧರ್ಮದ ಆಧಾರದ ಮೇಲೆ ತಮ್ಮನ್ನು ಗುರುತಿಸಿಕೊಳ್ಳಲು ಆರಂಭಿಸುತ್ತಾರೆ. ತಮ್ಮ ತಮ್ಮ ಸಂಕುಚಿತ ಹಿತಾಸಕ್ತಿಗಳ ಬಗ್ಗೆ ಮಾತ್ರ ಆಸಕ್ತಿ ತೋರಿಸಲು ಆರಂಭಿಸುತ್ತಾರೆ. ಇದರಿಂದ ಮಹಿಳೆಯರ ಸಂಘಟನೆಯು ಛಿದ್ರಗೊಳ್ಳುತ್ತದೆ. ಈವರೆಗಿನ ಮಹಿಳಾಪರ ಚಳುವಳಿಗಳು ಗಳಿಸಿದ ಯಶಸ್ಸು, ಬೆಂಬಲ ನಿರಶನಗೊಳ್ಳುತ್ತದೆ. ಆದ್ದರಿಂದ ಅವರು ಜೊತೆಯಾಗಿರಬೇಕು, ಯಾವುದೇ ರೀತಿಯ ವಿಭಜನೆ ಆಗಬಾರ್ದು. ಇನ್ನು ಮಹಿಳಾ ಮೀಸಲಾತಿಗೆ ಜಾಗೃತ ಮಹಿಳಾ ಸಮುದಾಯಗಳ ತೀವ್ರವಾದ ವಿರೋಧವಿದೆ. ಈ ವಿರೋಧದಿಂದಲೇ ಅದು ಮಸೂದೆ ಆಗಲಿಲ್ಲ ಎನ್ನುವಂಥ ಒಂದು ಕಾರಣ. ಈ ಮಸೂದೆಯು ತಿದ್ದುಪಡಿಗೆ ಇರುವ ಇರುವಂತೆಯೇ ಜಾರಿಗೆ ಬರಬೇಕೆಂದು ಒತ್ತಾಯಿಸುವ ಜಾಗೃತ ಮಹಿಳಾ ವರ್ಗವು ಅದನ್ನು ಸಮರ್ಥಿಸಿಕೊಳ್ಳುವ ಕಾರಣಗಳು ಕೂಡ ಗಮನಾರ್ಹವಾದದ್ದು. ಪ್ರತ್ಯೇಕತಾವಾದವನ್ನು ಮಂಡಿಸುತ್ತಿರುವ ಪುರುಷರು ಮಹಿಳೆಯರನ್ನು ಜಾತಿ ಧರ್ಮಗಳ ಮೇಲೆ ವಿಭಜನೆ ಮಾಡುವುದರ ಮೂಲಕ ಮಹಿಳೆಯರನ್ನು ತಮ್ಮ ರಾಜಕೀಯ ವಾ ಆಟದ ದಾಳಗಳನ್ನಾಗಿ ಮಾಡಿಕೊಳ್ಳಲು ಬಯಸುತ್ತಾರೆ. ಅಲ್ಲದೆ ಈಗಿರುವ ಯಜಮಾನ್ಯ ಪದ್ಧತಿ, ಪಿತೃಪ್ರಧಾನ ಪದ್ಧತಿಯನ್ನೇ ಮತ್ತಷ್ಟು ಬಲಪಡಿಸುತ್ತಾರೆ. ಪ್ರಜ್ಞಾವಂತಿಕೆಯಿಂದ ಗಮನಿಸಿದರೆ ಪ್ರತ್ಯೇಕವಾದವು ಮಂಡಿಸುತ್ತಿರುವ ವಿಚಾರಗಳಲ್ಲಿ ಪುರುಷನಿಷ್ಠ ವ್ಯವಸ್ಥೆಯ ಹಲವು ಹಿತಾಸಕ್ತಿಗಳ ಪೋಷಣೆಯ ಅಂಶಗಳಿವೆ. ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ ಮಹಿಳೆಯರೆಂದು ವಿಂಗಡಣೆಯಾದಲ್ಲಿ ಈಗ ವಾಸ್ತವದಲ್ಲಿ ಇರುವ ಪರಿಸ್ಥಿತಿಗಳನ್ನು, ಸನ್ನಿವೇಶಗಳನ್ನು ಕಾಪಾಡಿಕೊಳ್ಳುವುದು, ಆ ಮೂಲಕವಾಗಿ ಅದರ ಒಂದು ಆ ಮೂಲಕವಾಗಿ ತಮ್ಮ ಬೀಟ್ ಬ್ಯಾಂಕ್ಗಳು ಒಡೆಯದಂತೆ ಸುಭದ್ರಗೊಳಿಸುವುದು. ಮಹಿಳಾ ಮೀಸಲಾತಿ ಜಾರಿಗೆಗೊಂಡರೆ ಎಲ್ಲ ವರ್ಗ, ಜಾತಿ, ಧರ್ಮದ ಮಹಿಳೆಯರು ಒಂದಾಗುತ್ತಾರೆ ಎನ್ನುವಂಥದ್ದು ಕೂಡ ಅವರು ತಿಳಿಸುವಂಥದ್ದನ್ನು ಕಾಣ್ಬೋದು. ಒಟ್ಟಿನಲ್ಲಿ ಮಹಿಳಾ ರಾಜಕೀಯದ ಬಗ್ಗೆ ನೋಡಿದರೆ ಮಹಿಳಾ ಮೀಸಲಾತಿಯ ಪರ ವಿರೋಧಗಳ ವಾದ ಸರಣಿಗಳು ಏನೇ ಇರಲಿ, ಹನ್ನೆರಡನೆಯ ಶತಮಾನದ ಮೊದಲ ದಶಕ ಕಳೆದರೂ ಕೂಡ ಮಹಿಳೆಯರಿಗೆ ದೇಶದ ರಾಜಕೀಯ ವಿದ್ಯಮಾನಗಳಲ್ಲಿ ಭಾಗವಹಿಸಲು ಸೂಕ್ತ ಅವಕಾಶಗಳಲ್ಲಿಲ್ಲ ಎನ್ನುವೊಂದು ನೈಜವಾದ ವಿಚಾರ. ಸದ್ ಸದ್ಯದ ರಾಜಕೀಯ ಪರಿಸ್ಥಿತಿಗಳಲ್ಲಿಯೂ ಮಹಿಳೆಯರು ತಾವಾಗಿಯೇ ರಾಜಕೀಯದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳುವುದು ಅಸಂಭವ ಎಂಬಂತೆ ಇದೆ. ರಾಜಕಾರಣದಲ್ಲಿ ನಾಯಕರು ಹೇಳಿದಾಗ ಕೇವಲ ಕೈ ಎತ್ತುವ ಕೆಲಸ ಮಾಡುವ ಮಹಿಳೆಯರು ಎಷ್ಟೇ ಸಂಖ್ಯೆಯಲ್ಲಿ ಮೀಸಲಾತಿಯ ಮೂಲಕ ಚುನಾಯಿತರಾಗಿ ಬಂದರೂ ಅವರಿಂದ ಮಹಿಳೆಯರಿಗಾಗಲಿ ದೇಶಕ್ಕಾಗಲಿ ಹೆಚ್ಚಿನ ಪ್ರಯೋಜನಗಳಿಲ್ಲ.
ಈ ಮಹಿಳೆಯರು ಉಳಿದ ಮಹಿಳೆಯರಿಗೆ ಅನುಕರಣೀಯ ಮಾದರಿಗಳಾಗಲಾರರು. ಕೇವಲ ಪುರುಷ ರಾಜಕಾರಣಿಗಳ ಹಿಂಬಾಲಕಿಯರಾಗಿ ಮಾತ್ರ ಉಳಿಯಬಲ್ಲರು. ಇಲ್ಲಿ ಪ್ರಜ್ಞಾವಂತ ನಾಗರಿಕರು ಅರ್ಥ ಮಾಡಿಕೊಳ್ಳಬೇಕಾದ ವಿಚಾರವೇನೆಂದರೆ, ಯಾವುದೇ ಬಗೆಯ ವಿಭಜನೆಯ ಇರಲಿ, ಅದು ರಾಜಕೀಯವಾಗಿ ಮಾತ್ರವಲ್ಲ, ಎಲ್ಲ ಸ್ತರಗಳಲ್ಲಿಯೂ ಕೂಡ ಮಹಿಳೆಯರನ್ನು ದುರ್ಬಲಗೊಳಿಸ್ತಾ ಇದೆ. ಪುರುಷರು ತಮ್ಮ ಸ್ವಾರ್ಥ ರಾಜಕಾರಣದ ಕಾರಣಗಳಿಗಾಗಿ ಮುಂದಿಡುತ್ತಿರುವ ಈ ವಿಭಜನೆಯ ಪ್ರಶ್ನೆಯನ್ನು ಎಲ್ಲ ಜಾತಿ, ಧರ್ಮ, ವರ್ಗಗಳ ಮಹಿಳೆಯರು ಮಾತ್ರವಲ್ಲ, ಪ್ರಜ್ಞಾವಂತ ಜನಸಾಮಾನ್ಯರೆಲ್ಲರೂ ಕೂಡ ತಿರಸ್ಕರಿಸಬೇಕಾಗುತ್ತದೆ. ಮಹಿಳೆಯರು ಪ್ರತ್ಯೇಕಗೊಳ್ಳುವುದಿಲ್ಲ ಎಂಬುದನ್ನು ಬಲವಾಗಿ ಸಾರಬೇಕಾಗ್ತದೆ ಅಂತ ಇಲ್ಲಿ ಅವರು ತಿಳಿಸುವಂಥದ್ದು. ಇವಿಷ್ಟು ಪಾಯಿಂಟ್ಸ್ ಮೂಲಕ ನೀವು ಬರೆದ್ರೆ ಸಾಕಾಗ್ತದೆ. ಮಹಿಳಾ ರಾಜಕೀಯ ಮೀಸಲಾತಿ ಡಾಕ್ಟರ್ ಹೇಮಲತಾ ಮಹಿಷಿ ಅವರು ಯಾವುದರ ಬಗ್ಗೆ ತಿಳಿಸಿದ್ದಾರೆ ಅಂತ ಹೇಳಿದಾಗ ಅದರಲ್ಲಿ ಬಂದಿರುವಂಥ ಪಾಯಿಂಟ್ಸ್ ಇದೆಯಲ್ಲ, ನಾಲ್ಕು ಪಾಯಿಂಟ್ಸ್, ಆ ನಾಲ್ಕು ಪಾಯಿಂಟ್ಸ್ಗಳನ್ನು ಕೂಡ ನಾವು ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ಬರಿತಾ ಹೋಗಬೇಕಾಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.